ಇವತ್ತು ನಾವು ನಡೆದಾಡೋ ದೇವ್ರನ್ನ ನೋಡ್ಲಿಕ್ಕೆ ಆಗಲ್ಲ ಇನ್ನು ಮುಂದಕ್ಕೆ. ಇಷ್ಟು ದಿನ ನೋಡಿದೀವಿ. ಸೊ ನಾವು ಪುಣ್ಯವಂತರು, ನಾವೆಲ್ಲ ನೋಡಿರೋರು. ಮುಂದಕ್ಕೂ ಅವ್ರನ್ನ ಸ್ಮರಣೆ ಮಾಡ್ಬೋದು, ಅವ್ರನ್ನ ಜ್ಞಾಪಿಸ್ಕೋಬಹುದು. ಆಮೇಲೆ ಅವ್ರು ಮಾಡಿರುವಂತ ವಿಚಾರಗಳನ್ನ ನೋಡ್ಕೊಂಡು ಬಂದಾಗ ಬಹುಶಃ ಎಲ್ರ ಕೈಲೂ ಮಾಡುವಂತ ವಿಚಾರ ಅಲ್ಲ ಅದು. ಅದು ಬಹಳ ದೊಡ್ಡ ಸಾಧನೆ ಅದು. ಸೊ ಅದ್ ಅದ್ರಿಂದನೇ ಅವ್ರನ್ನ ನಾವು ನಡೆದಾಡೋ ದೇವರು ಅಂತ ಹೇಳ್ತೀವಿ. ಎಷ್ಟು ಜನಕ್ಕೆ ಅನ್ನ ಕೊಟ್ಟಿದ್ದಾರೆ, ಎಷ್ಟು ಜನಕ್ಕೆ ವಿದ್ಯೆ ಕೊಟ್ಟಿದ್ದಾರೆ, ಎಷ್ಟು ಜನಕ್ಕೆ ರಕ್ಷಣೆ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇಲ್ಲಿಂದ ಹಲವಾರು ಸ್ಟೂಡೆಂಟ್ಸು ಬಹಳಷ್ಟು ಸಾಧನೆಗಳನ್ನ ಮಾಡಿದ್ದಾರೆ ಇಲ್ಲಿಂದ. ಸೊ ಮುಂದಕ್ಕೂ ಈ ಒಂದು ಎಜುಕೇಶನ್ ಸಿಸ್ಟಮ್ ಅನ್ನೋದು ಇಲ್ಲಿಂದ ಇನ್ನಷ್ಟು ಬೆಳಿಲಿ, ಇನ್ನೊಂದು ಇನ್ನಷ್ಟು ಸ್ಟೂಡೆಂಟ್ಸ್ ಹೊರಗೆ ಬರಲಿ ಅಂತ ಹೇಳಿ
ಸರ್, ಭಾರತ ರತ್ನ ಕೊಡಬೇಕು ಅಂತ ಎಲ್ಲ ಕಡೆ ಒಂದು ಕೂಗು ಕೇಳಿ ಬರ್ತಾ ಇದೆ. ಇದಕ್ಕೆ ನಿಮ್ಮ ಅಭಿಪ್ರಾಯ?
ಕೊಡ್ಬೇಕು, ಹೌದು, ಕೊಡ್ಲೇಬೇಕು ಅಂತ ಹೇಳಿ ಇಷ್ಟಪಡ್ತೀನಿ.
ಆಮೇಲೆ ಇದನ್ನ ಭಾರತ ರತ್ನ ಕೊಡೋದ್ರ ಜೊತೆಗೆ ಇವತ್ತು ಶಿವಕುಮಾರ್ ಸ್ವಾಮೀಜಿಗಳು ನಮ್ಮ ಬಿಟ್ಟು ಏನು ಅಗಲಿದ್ದಾರೆ, ಅವ್ರ ಹೆಸರೆಲ್ಲ ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಪ್ರಶಸ್ತಿಗಳನ್ನ ಅನೌನ್ಸ್ ಮಾಡಬೇಕು ಅಂತ ಒಂದು ಕೂಗು ಕೇಳಿ ಬರ್ತಾ ಇದೆ.
ಅದು ತುಂಬಾ ಒಳ್ಳೆ ವಿಚಾರ, ಅದು ಅದು ಮಾಡ್ಲೇಬೇಕು. ಇಂಥವ್ರಿಗೆ ನಾವು, ಇಂಥ ಹಿರಿಯರಿಗೆ ನಾವು ಗೌರವ ತೋರಿಸ್ದಂಗೆ ಆಗುತ್ತೆ, ಗೌರವ ಸಲ್ಲಿಸ್ದಂಗೆ ಆಗುತ್ತೆ. ಸೊ ಹಾಗಾಗಿ ಇದೆಲ್ಲ ನಾವು ಮಾಡ್ಕೊಂಡು ಹೋದಷ್ಟು ಈ ತರ ಹೆಸರುಗಳು ಹಲವಾರು ವರ್ಷಗಳು ಉಳ್ಕೊಳ್ತವೆ. ಅಂಡ್ ನಾವೆಲ್ಲ ಪುಣ್ಯವಂತರು ಅಂತ ಹೇಳ್ಕೊಳ್ ಹೇಳ್ಕೊಳಕ್ಕೂ ನಮಗೊಂದು ವಿಷಯ ಇರುತ್ತೆ. I think it's a big thing. ಎಲ್ರ ಕೈಲೂ ಇದನ್ನ ಮಾಡಕ್ಕಾಗಲ್ಲ, ಇವ್ರು ಮಾಡಿದ್ದಾರೆ. ಸೊ ಅವ್ರನ್ನ ಪೂಜಿಸ್ಬೇಕು ನಾವು.
ಎಷ್ಟೋ ಜನಕ್ಕೋಸ್ಕರ ಬದುಕಿದ್ರು, ಎಷ್ಟೋ ಜನ ವಿದ್ಯಾರ್ಥಿಗಳ ಅನ್ನದಾನ, ಎಷ್ಟೋ ಜನ ಎಷ್ಟೋ ಜನಕ್ಕೆ ವಿದ್ಯಾ ವಿದ್ಯಾಭ್ಯಾಸಗಳು ಕೊಟ್ಟರು, ಎಲ್ಲ ಕೊಟ್ಟರು. ಸೊ ಅವ್ರು ಇವತ್ತು ಇಲ್ಲಿ ಅವ್ರು ನಮ್ಮನ್ನೆಲ್ಲ ಅಗಲಿದ್ದಾರೆ. ದೇವರು ಅವ್ರಿಗೆ ಆತ್ಮ ಶಾಂತಿ ಕೊಡ್ಲಿ ಅಂತ.
ಅವರ ಭಕ್ತಾದಿಗಳಿಗೆ ಏನಾದ್ರು ಹೇಳಕ್ಕೆ ಇಷ್ಟ?
ಏನ್ ಹೇಳಕ್ಕಾಗಲ್ಲ ಸರ್, ಈ ಟೈಮಲ್ಲಿ ಏನು ಹೇಳಕ್ಕಾಗಲ್ಲ. ಅವ್ರಿಗೆ ನೋವು ಭರಿಸುವಂತ ಶಕ್ತಿ ಕೊಡ್ಲಿ ಆ ದೇವರು ಅಂತ ಪ್ರಾರ್ಥನೆ.
ಈಗ ಎಲ್ಲ ಕಡೆ ಶಿವಕುಮಾರ್ ಸ್ವಾಮೀಜಿಯವರಿಗೆ ಭಾರತ ರತ್ನ ಕೊಡಬೇಕು ಅಂತ ಕೂಗು ಕೇಳಿ ಬರ್ತಾ ಇದೆ.
ಖಂಡಿತ ಸರ್, ಆ ಅಭಿಯಾನ ನಾನು ಕೇಳ್ಪಟ್ಟೆ. ಆ ಅಭಿಯಾನ ಸ ಯಶಸ್ವಿಯಾಗಿ ಆ, ಶಿವಕುಮಾರ್ ಸ್ವಾಮೀಜಿಗೆ ಭಾರತ ರತ್ನ ಕೊಡ್ಲಿ, ಸಿಗ್ಲಿ ಅಂತ.
ನಾನು ಅವರು ನಮ್ಮನ್ನ ಬಿಟ್ಟು ಹೋಗಿದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡೋದು. ನಮ್ಮಲ್ಲಿದ್ದಾರೆ, ಅವ್ರ ನೆನಪು ನಮ್ಮಲ್ಲಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರನ್ನ ಇಲ್ಲ ಅಂತ ಊಹಿಸ್ಕೊಳ್ಳೋಕೆ ಬಹಳ ಕಷ್ಟ ಆಗುತ್ತೆ, ನೋವಾಗುತ್ತೆ. ಇವತ್ತು ಅವ್ರು ನಮ್ಮನ್ನ ಬಿಟ್ಟು ಶಿವನ್ ಪಾದಕ್ಕೆ ಹೋಗಿರೋದು I think ಎಲ್ರಿಗೂ ದುಃಖ ತಂದಿದೆ. ಆದರೂ ಅವರು ಶಿವನ್ ಪಾದಕ್ಕೆ ಸೇರಿದ್ದಾರೆ. ಶಿವನ್ ಪಾದಕ್ಕೆ ಸೇರಿದ್ರೆ ಅಲ್ಲಿಂದ ನಮಗೆ ಆಶೀರ್ವಾದ ಮಾಡ್ತಾ ಇರ್ತಾರೆ. ಆ ಆಶೀರ್ವಾದದ ಜೊತೆಗೆ ನಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಅವರು ಖಂಡಿತ ಬಯಸ್ತಾರೆ. ಯಾಕಂದ್ರೆ ಅವ್ರು ಇವತ್ತೇನು ಮಕ್ಕಳು ಒಂದು ಆಶ್ರಮನ ಓಪನ್ ಮಾಡಿ ತುಮಕೂರು ಹತ್ರ ಅಷ್ಟು ಜನಗಳಿಗೆ ವಿದ್ಯೆ ಕೊಟ್ಟಿದ್ದಾರೆ. ಆ ವಿದ್ಯೆದಲ್ಲಿ ಅವರಿದ್ದಾರೆ, ಆ ಊಟದಲ್ಲಿ ಅವರಿದ್ದಾರೆ, ಆ ಮಕ್ಕಳು ಹೃದಯದಲ್ಲಿದ್ದಾರೆ, ಇಡೀ ಕರ್ನಾಟಕ ಜನತೆ ಹೃದಯದಲ್ಲಿ ಅವ್ರು ಇರ್ತಾರೆ. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ನಮ್ಗೆ ನೋವಾಗಿದೆ, ನಾನು ಬರೋಕ್ಕಾಗಿಲ್ಲ, ಯಾಕಂದ್ರೆ ನಾನು ಯು ಎಸ್ ಎಲ್ಲಿ ಫಂಕ್ಷನ್ ಇಂದ ನಾನು ಬರೋಕ್ಕಾಗಿಲ್ಲ. ಆ ನೋವು ನಿಜವಾಗ್ಲೂ ನನಗೆ ತುಂಬ ಕೇಳಿದ ತಕ್ಷಣ, ನ್ಯೂಸ್ ಕೇಳಿದ ತಕ್ಷಣ ಒಂಥರ ಬೇಜಾರಾಯ್ತು. ಯಾಕಂದ್ರೆ ಅವ್ರು ಮಾತಾಡೋ ರೀತಿ ಇರ್ಬೋದು, ಕೊನೆ ಕೊನೆಯಲ್ಲಿ ತುಂಬ ಜಾಸ್ತಿ ಆಯ್ತು ಅಲ್ವಾ ಅಂತ ಒಂದು ಮಾತು ಹೇಳಿದ್ರು. ಅದು ಇನ್ನೂ ನೆನಪಲ್ಲಿದೆ. ಅದು ಪ್ರತಿಯೊಬ್ಬ ಮನುಷ್ಯನೂ ಅದು ನೆನೆಸ್ಕೋಬೇಕು, ಅದು ಆ ಮಾತನ್ನ ಯಾವಾಗ ನೆನೆಸ್ಕೋಬೇಕು. ಸ್ವಾಮೀಜಿ ಆತ್ಮಕ್ಕೆ ಶಾಂತಿ ಸಿಗಲಿ. ದಯವಿಟ್ಟು ಯಾರು ಇದು ಮಾಡ್ಕೋಬೇಡಿ, ಅವ್ರು ನಮ್ಮಲ್ಲಿದ್ದಾರೆ, ನಮ್ಮೊಂದಿಗೆ ಇರ್ತಾರೆ ಅಂತ ಯಾವಾಗ ನಾವು ಭಾವಿಸೋಣ. ನಮಸ್ಕಾರ.